ಎಲ್ಲರಿಗೂ ನಮಸ್ಕಾರ. ಎಲ್ಲ ಸ್ಪರ್ಧಾರ್ಥಿಗಳಿಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ನೆಚ್ಚಿನ Suresh Athani. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಮತ್ತೊಂದು ಹೊಸ ವಿಷಯದೊಂದಿಗೆ ಬಂದಿದ್ದೇವೆ. ಆ ವಿಷಯ ಯಾವುದು ಅಂತ ನೀವು ನೋಡ್ಬೋದು, ದೂರ ಮತ್ತು ದಿಕ್ಕು, ಡಿಸ್ಟೆನ್ಸ್ ಆ್ಯಂಡ್ ಡೈರೆಕ್ಷನ್. ಈ ಟಾಪಿಕ್ ಮೇಲೆ ಮೆಂಟಲ್ ಎಬಿಲಿಟಿ ಪ್ರಾಬ್ಲಮ್ ಇಲ್ಲದೆ ಇರುವಂಥ ಕ್ವಶನ್ ಪೇಪರೇ ಇಲ್ಲ. ನೀವು ಯಾವುದೇ ಪರೀಕ್ಷೆಯದ ನೋಡ್ರಿ ಕ್ವಶನ್ ಪೇಪರು, ಅದರಲ್ಲಿ ಡಿಸ್ಟೆನ್ಸ್ ಮತ್ತು ಡೈರೆಕ್ಷನ್ ಮೇಲೆ ಒಂದಾದರೂ ಪ್ರಾಬ್ಲಮ್ ಇದ್ದೇ ಇರ್ತದೆ. Most important topic for all the competitive examination ಅದು ದೂರ ಮತ್ತು ದಿಕ್ಕು, ಡಿಸ್ಟೆನ್ಸ್ ಡೈರೆಕ್ಷನ್. ಇಲ್ಲಿ ಪ್ರಶ್ನೆಗಳು ಬಂದಿರ್ತವ. ಒಬ್ಬ ವ್ಯಕ್ತಿ ದಕ್ಷಿಣಕ್ಕೆ ಎಷ್ಟು ಕಿಲೋಮೀಟ್ರ್ ಹೋದ, ಅಲ್ಲಿಂದ ಬಲಕ್ಕೆ ತಿರುಗಿದ, ಮತ್ತೆ 10 ಕಿಲೋಮೀಟ್ರ್ ಹೋದ, ಮತ್ತು ಅಲ್ಲಿಂದ ಎಡಕ್ಕೆ 45 ಡಿಗ್ರಿ ಟರ್ನ್ ಆದ ಅಂತೇಳಿ ಇಂಥ ಹಲವಾರು ಪ್ರಶ್ನೆಗಳನ್ನು ಕೇಳಿರ್ತಾರೆ. ಎಲ್ರಿಗೂ ಫಸ್ಟ್ ದಿಕ್ಕುಗಳು, ಡೈರೆಕ್ಷನ್ಸ್ ಅದೇ ಮೇನ್ ಪ್ರಾಬ್ಲಮ್ ಐತಿ. ನಿಮ್ಗೆ ಆ ಡೈರೆಕ್ಷನ್ ಕನ್ಸೆಪ್ಟನ್ನು ನೀವು ಒಂದು ಸಾರಿ ಕ್ಲಿಯರ್ ಮಾಡ್ಕೊಂಡ್ರಿ ಅಂತಂದರೆ ಅದರ ಮೇಲೆ ಬರುವಂಥ ಯಾವುದೇ ಪ್ರಾಬ್ಲಮ್ಗಳನ್ನು ನೀವು ಸಾಲ್ವ್ ಮಾಡ್ಬೋದು. ಮೊದಲು ನಾವು ನಾರ್ಮಲ್ ಆಗಿ ನೋಡಬೇಕಾದ್ರೆ ಸೂರ್ಯ ಹುಟ್ಟುವ ದಿಕ್ಕನ್ನು ಏನಂತ ಕರಿತೀವಿ ರೀ? ಪೂರ್ವ ಅಂತ ಕರಿತೀವಿ. ಹಾಗಾದ್ರೆ ನಾವು ಈ ವಾತಾವರಣದೊಳಗೆ ಅಥವಾ ಈ ಪ್ರೆಸೆಂಟ್ ವರ್ಲ್ಡ್ದಾಗ ನಿಂತು ನೋಡಬೇಕಾದ್ರೆ ಸೂರ್ಯನ ಕಡೆ ಮುಖ ಮಾಡಿ ನಿಂತಾಗ ಸೂರ್ಯ ಹುಟ್ಟುವ ದಿಕ್ಕು ಅಂದರೆ ಸೂರ್ಯ ಉದಯಿಸುವಾಗ ಸೂರ್ಯನ ಕಡೆ ಮುಖ ಮಾಡಿ ನಿಂತಾಗ ಆ ದಿಕ್ಕು ಯಾವುದಾಗಿರ್ತದೆ ರೀ? ಪೂರ್ವ ಆಗಿರ್ತದೆ. ನಮ್ಮ ಬೆನ್ನಿಂದಿರೋದು ಪಶ್ಚಿಮ ಆಗಿರ್ತೈತಿ, ನಮ್ಮ ಬಲಕ್ಕಿರೋದು ದಕ್ಷಿಣ ಆಗಿರ್ತೈತಿ, ನಮ್ಮ ಎಡಕ್ಕಿರೋದು ಉತ್ತರ ಆಗಿರ್ತೈತಿ. ಹೌದಾ? ಇಷ್ಟಂತೂ ಬೇಸಿಕ್ ಕನ್ಸೆಪ್ಟ್ ಇದು ನಮ್ಗೆ ಗೊತ್ತೈತಿ. ಆದ್ರೆ ಎಕ್ಸಾಮ್ ಒಳಗೆ ಅದ್ರ ಮೇಲೆ ಪ್ರಾಬ್ಲಮ್ಗಳು ಬಂದಾಗ, ಪ್ರಶ್ನೆಗಳು ಬಂದಾಗ ನಾವು ಎಕ್ಸಾಮ್ ಪೇಪರ್ದೊಳಗೆ ಹೆಂಗೆ ಡೈರೆಕ್ಷನ್ಗಳನ್ನ ರಿಪ್ರೆಸೆಂಟ್ ಮಾಡ್ಕೋಬೇಕು ಅನ್ನೋದನ್ನು ಸ್ವಲ್ಪ ತಿಳ್ಕೊಬೇಕು ನೀವು. ಹೌದಾ? ಇಲ್ಲಿ ನಾನು 8 ದಿಕ್ಕುಗಳನ್ನ ತೋರಿಸಿದ್ದೀನಿ. ಮೋಸ್ಟ್ ಇಂಪಾರ್ಟೆಂಟ್ ಫಸ್ಟ್ ನಾವು 4 ದಿಕ್ಕುಗಳನ್ನ ಭಾಳ ಮ್ಯಾಂಡೇಟ್ ನೆನ್ಪಿಟ್ಕೊಳ್ಳೇಬೇಕಾಗಿದ್ದು. ಫಸ್ಟಿಗೆ ನಾವು ಪೇಪರ್ದಲ್ಲಿ ನಿಂತಾಗ, ಪೇಪರ್ ಅಂದರೆ ಪೇಪರ್ ಒಂದು ಯಾವುದೇ ಒಂದು ಬೋರ್ಡು ಅಥವಾ ಪೇಪರಿಗೆ ಮುಖ ಮಾಡಿ ನಾವು ಬರೆಯಕತ್ತಿದ್ದೀವಿ ಅಂತಂದರೆ ನಮ್ಮ ಬಲಗಡೆ ಇರೋದು, ನಮ್ಮ ರೈಟ್ ಸೈಡಿಗೆ ಇರೋದು ಪೂರ್ವ ಆಗ್ತೈತಿ, ಈಸ್ಟ್ ಡೈರೆಕ್ಷನ್. ನಮ್ಮ ಲೆಫ್ಟ್ ಸೈಡಿಗೆ ಇರೋದು, ನಮ್ಮ ಲೆಫ್ಟ್ ಸೈಡಿಗೆ ಬರೋದು ವೆಸ್ಟ್ ಡೈರೆಕ್ಷನ್, ಅದು ಪಶ್ಚಿಮ. ಆಮೇಲೆ ಆ ಪೇಪರ್ ಮೇಲೆ ಕೆಳಗಡೆ ದಕ್ಷಿಣ, ಸೌತ್ ಡೈರೆಕ್ಷನ್, ಮೇಲ್ಗಡೆ ಇರೋದು ಉತ್ತರ. ನೀವು ಭಾರತ ನಕ್ಷೆಯನ್ನು ನೋಡ್ರಿ, ಭಾರತ ನಕ್ಷೆಯೊಳಗೆ ಅಲ್ಲಿ ರಾಜ್ಯಗಳು ಬರ್ತಾವಲ್ಲ, ಕೋಲ್ಕತ್ತಾ ಅದು ಬರ್ತಾವ, ಅಂದರೆ ಪಶ್ಚಿಮ ಬಂಗಾಳ ಬರ್ತದಲ್ಲ, ಅದಕ್ಕೆ ನಾವೇನು ಅಂತೀವಿ? ಈಸ್ಟ್ ಸ್ಟೇಟ್ ಅಂತೀವಿ, ಪೂರ್ವ ರಾಜ್ಯ ಅಂತೀವಿ. ಯಾಕಂದ್ರೆ ಅದು ಭಾರತ ನಕ್ಷೆಗೆ ನೀವು ಎದುರಾಗಿ ನಿಂತ್ರಿ ಅಂದ್ರೆ ನಿಮ್ಮ ಬಲಗಡೆ ಕಾಣುವಂಥ ರಾಜ್ಯ ಅದು, ಅದಕ್ಕಾಗಿ ಅದಕ್ಕೆ ಈಸ್ಟ್ ಸ್ಟೇಟ್ ಅಂತ ಕರಿತೀವಿ. ಈ ಕಡೆ ವೆಸ್ಟ್ ಸ್ಟೇಟ್ ಅನ್ನೋ ಯಾವಕ್ಕದಾವ್ರಿ? ಗುಜರಾತ್ ಅದಾವಲ್ಲ, ಅವೆಲ್ಲ ವೆಸ್ಟ್ ಸ್ಟೇಟ್. ಆಮೇಲೆ ಮೇಲ್ಗಡೆ ಇರೋ ಜಮ್ಮು ಮತ್ತು ಕಾಶ್ಮೀರ, ಉತ್ತರ ಪ್ರದೇಶ ಎಲ್ಲ ಅದಾವಲ್ಲ, ಅವಕ್ಕೆ ನಾವು ಉತ್ತರದ ರಾಜ್ಯಗಳು, ನಾರ್ತ್ ಸ್ಟೇಟ್ ಅಂತೀವಿ. ಹಿಂಗೆ ನೆನ್ಪಿಟ್ಕೊಳ್ರಿ. ಆಮೇಲೆ ಕೆಳಗಡೆ ನಮ್ಮ ರಾಜ್ಯಗಳದಾವಲ್ಲ, ಕರ್ನಾಟಕ, ತಮಿಳುನಾಡು, ಕೇರಳ, ಆಂಧ್ರ ಪ್ರದೇಶ್ ಇವೆಲ್ಲ ಅದಾವಲ್ಲ, ಸೌತ್ ಸ್ಟೇಟ್ ಅಂತೀವಿ. ಅಂದರೆ ಕೆಳಗಡೆ ಬರುವ ದಕ್ಷಿಣ ದಿಕ್ಕನ್ನು ರಿಪ್ರೆಸೆಂಟ್ ಮಾಡ್ತಾವೆ. ಅಂದ್ರೆ ಅವು ಕೆಳಗಡೆ ನಮ್ಮ ಈ ನಾಲ್ಕು ರಾಜ್ಯಗಳಿಗೆ ದಕ್ಷಿಣ ರಾಜ್ಯಗಳಂತೀವಿ. ಒಂದು ಭಾರತ ನಕ್ಷೆಯನ್ನು ತಲೆ ಇಮ್ಯಾಜಿನ್ ಮಾಡ್ಕೊಡ್ರಿ, ಅದ್ರ ಮೇಲೆ ದಿಕ್ಕನ್ನು ನೆನ್ಪಿಟ್ಕೋಬೋದು. ಹೌದಾ? ಬಲಕ್ಕಿರೋದು ಪೂರ್ವ, ಎಡಕ್ಕಿರೋದು ಪಶ್ಚಿಮ, ಕೆಳಗಡೆ ಬರೋದು ದಕ್ಷಿಣ, ಮೇಲ್ಗಡೆ ಇರೋದು ಉತ್ತರ. ಆಮೇಲೆ ಈ ನಾಲ್ಕು ದಿಕ್ಕುಗಳನ್ನ ಬಿಟ್ಟು ಇನ್ನೂ ನಾಲ್ಕು ದಿಕ್ಕುಗಳನ್ನ ನಾವು ನೆನ್ಪಿಟ್ಕೋಬೇಕಾಗಿದ್ದು ಇಂಪಾರ್ಟೆಂಟ್, ಎಕ್ಸಾಮಲ್ಲಿ ಭಾಳ ಕೇಳುವಂಥವು. ಪೂರ್ವ ಮತ್ತು ದಕ್ಷಿಣದ ಮಧ್ಯ ಬರೋ ದಿಕ್ಕು ಯಾವುದು? ಆಗ್ನೇಯ. ಇಂಗ್ಲೀಷ್ ಒಳಗೆ ಸೌತ್ ಡೈರೆಕ್ಷನ್ ಮತ್ತು ಈಸ್ಟ್ ಡೈರೆಕ್ಷನ್ ಮಧ್ಯ ಬರ್ತೈತೆ ಅದು, ಅದಕ್ಕೆ ನಾವು ಸೌತ್ ಈಸ್ಟ್ ಡೈರೆಕ್ಷನ್ ಅಂತ ಕರಿತೀವಿ. ಆಗ್ನೇಯ, ಪೂರ್ವ ಮತ್ತು ದಕ್ಷಿಣದ ಮಧ್ಯ ಬರೋದು ಆಗ್ನೇಯ, ಅದನ್ನು ಸೌತ್ ಈಸ್ಟ್ ಅಂತ ಕರಿತೀವಿ. ನೆಕ್ಸ್ಟು ದಕ್ಷಿಣ ಮತ್ತು ಪಶ್ಚಿಮದ ಮಧ್ಯ ಬರೋದು ನೈಋತ್ಯ, ಆಗ್ನೇಯ, ಇದು ನೈಋತ್ಯ. ಇದನ್ನ ಇಂಗ್ಲೀಷಲ್ಲಿ ಸೌತ್ ವೆಸ್ಟ್ ಡೈರೆಕ್ಷನ್ ಅಂತ ಕರೀತಾರೆ, ಯಾಕಂದ್ರೆ ಇದು ಸೌತ್ ಮತ್ತು ವೆಸ್ಟ್ ಎರಡದ್ರ ಮಧ್ಯ ಬರ್ತದೆ, ಸೌತ್ ವೆಸ್ಟ್ ಡೈರೆಕ್ಷನ್. ಆಮೇಲೆ ಇಲ್ಲಿ ವೆಸ್ಟ್ ಇರ್ತದೆ. ನೆಕ್ಸ್ಟ್ ವೆಸ್ಟ್ ಮತ್ತು ನಾರ್ತ್ ಇವೆರಡು ಮಧ್ಯ ಬರುವಂಥ ದಿಕ್ಕು ಯಾವುದು? ವಾಯವ್ಯ. ಇದನ್ನು ನಾವು ನಾರ್ತ್ ವೆಸ್ಟ್ ಅಂತ ಕರಿತೀವಿ, because this is a direction between north and west. ಉತ್ತರ ಮತ್ತು ಪಶ್ಚಿಮಗಳ ಮಧ್ಯೆ ಬರುವಂಥ ದಿಕ್ಕು ಯಾವುದು ಅಂದರೆ ವಾಯವ್ಯ, ನಾರ್ತ್ ವೆಸ್ಟ್. ಆಮೇಲೆ ಉತ್ತರ ಮತ್ತು ಪೂರ್ವದ ಮಧ್ಯೆ ಬರುವ ಇದು ಯಾವ್ದ್ರಿ ದಿಕ್ಕು? ಈಶಾನ್ಯ. ಈಶಾನ್ಯ, ಇದಕ್ಕೆ ನಾರ್ತ್ ಈಸ್ಟ್ ಅಂತ ಕರಿತೀವಿ ನಾವು. ಹೌದಾ? ಹಾಗಾದ್ರೆ ಟೋಟಲ್ ನಾವು ನೆನ್ಪಿಟ್ಕೋಬೇಕಾಗಿರೋ ದಿಕ್ಕುಗಳು 8. ಪೇಪರ್ನ ನಮ್ಮ ಎದುರುಗಡೆ ಹಿಡ್ಕೊಂಡ್ರೆ ಅಥವಾ ಒಂದು ನಕ್ಷೆಯನ್ನು ನಮ್ಮ ಎದುರುಗಡೆ ಹಿಡ್ಕೊಂಡ್ರೆ ಪೂರ್ವಕ್ಕೆ ಅಂದರೆ ಸಾರಿ ಬಲಕ್ಕೆ ಪೂರ್ವ, ಎಡಕ್ಕೆ ಪಶ್ಚಿಮ, ಕೆಳಗಡೆ ಇರೋದು ದಕ್ಷಿಣ, ಮೇಲ್ಗಡೆ ಇರೋದು ಉತ್ತರ. ಪೂರ್ವ ಮತ್ತು ದಕ್ಷಿಣದ ಮಧ್ಯೆ ಇರೋದು ಆಗ್ನೇಯ, ಅದನ್ನು ಸೌತ್ ಈಸ್ಟ್ ಅಂತ ಕರಿತೀವಿ. ದಕ್ಷಿಣ ಮತ್ತು ಪಶ್ಚಿಮದ ಮಧ್ಯೆ ಇರೋದು ನೈಋತ್ಯ, ಅದನ್ನು ಸೌತ್ ವೆಸ್ಟ್ ಅಂತ ಕರಿತೀವಿ. ಪಶ್ಚಿಮ ಮತ್ತು ಉತ್ತರದ ನಡುವೆ ಇರೋದು ವಾಯವ್ಯ, ಅದನ್ನು ನಾರ್ತ್ ವೆಸ್ಟ್ ಅಂತ ಕರಿತೀವಿ. ಆಮೇಲೆ ಉತ್ತರ ಮತ್ತು ಪೂರ್ವದ ಮಧ್ಯೆ ಇರೋದು ಈಶಾನ್ಯ, ಅದನ್ನು ನಾರ್ತ್ ಈಸ್ಟ್ ಅಂತ ಕರಿತೀವಿ. ಹೌದಾ? 4 8 ದಿಕ್ಕುಗಳು ಅದು. ಆದರೆ ಎಕ್ಸಾಮ್ದೊಳಗೆ ಕ್ವಶನ್ ಬರೀ ದಿಕ್ಕುಗಳನ್ನು ಡೈರೆಕ್ಟಾಗಿ ಕೇಳಲ್ಲ. ಹೆಂಗೆ ಕೇಳ್ತಾನಂತಂದರೆ, ಒಬ್ಬ ವ್ಯಕ್ತಿ ಉತ್ತರಕ್ಕೆ ಮುಖ ಮಾಡಿ ಹೊರಟಾಗ 2 ಕಿಲೋಮೀಟರ್ ಚಲಿಸಿ ಅವನ ಬಲಗಡೆಗೆ ಅವನ ಬಲಗಡೆಗೆ 90 ಡಿಗ್ರಿ ತಿರುಗಿ ಅಂತ ಅಂತಾರೆ. ಅವನ ಬಲಗಡೆಗೆ 90 ಡಿಗ್ರಿ ತಿರುಗಿದೆ ಅಂತಂದ್ರೆ ಉತ್ತರಕ್ಕೆ ಹೊಂಟಿದ್ದ, ಇಲ್ಲಿಂದ 90 ಡಿಗ್ರಿ ಟರ್ನ್ ಆದಂದ್ರೆ ಹೆಂಗೆ ಈ ಥರ ಈ ಕಡೆ ಮುಖ ಮಾಡಿ ಹೊಂಟಿದ್ದ, ಇಲ್ಲಿಂದ 90 ಡಿಗ್ರಿ ಟರ್ನ್ ಆದಂದ್ರೆ ಈ ಕಡೆ. ಹಾಗಾದ್ರೆ ಉತ್ತರಕ್ಕೆ ಹೋಗವ ತನ್ನ ಬಲಗಡೆಗೆ 90 ಡಿಗ್ರಿ ಟರ್ನ್ ಆದಂದ್ರೆ ಹಾಗಾದ್ರೆ ನೆಕ್ಸ್ಟ್ ನಾವು ಯಾವ ಡೈರೆಕ್ಷನ್ಗೆ ಹೋಗ್ತಾನ್ರಿ? ಪೂರ್ವಕ್ಕೆ ಹೋಗ್ತಾನ. ನೆನ್ಪಿಟ್ಕೊಳ್ರಿ, 90 ಡಿಗ್ರಿ ಅಂದ್ರೆ ಇಷ್ಟು ಟರ್ನ್ ಆಗಬೇಕು ಬಲಗಡೆ. ಅದೇ ಉತ್ತರಕ್ಕೆ ಮುಖ ಮಾಡಿ ಹೊಂಟಿರುವಂಥ ವ್ಯಕ್ತಿ ತನ್ನ ಎಡಗಡೆಗೆ ಅಂದ್ರೆ ಅವನ ಲೆಫ್ಟ್ ಸೈಡಿಗೆ 90 ಡಿಗ್ರಿ ಟರ್ನ್ ಆಗ್ಯಾನ ಅಂತಂದ್ರೆ ಏನಾಗ್ತದೆ? ಇಲ್ಲಿಂದ ಈ ಡೈರೆಕ್ಷನ್ ಬರ್ತಾನ. ಸೊ ಉತ್ತರಕ್ಕೆ ಹೋಗುವ ವ್ಯಕ್ತಿ ಎಡಗಡೆಗೆ 90 ಡಿಗ್ರಿ ಟರ್ನ್ ಆಗ್ಯಾನ ಅಂತಂದ್ರೆ ಪಶ್ಚಿಮಕ್ಕೆ ಮುಖ ಮಾಡಿ ನಿಲ್ತಾನ, ಹೌದಾ? ಆಮೇಲೆ ಕೆಲವೊಂದ್ಸರಿ ಬಲಕ್ಕೆ 45 ಡಿಗ್ರಿ, ಎಡಕ್ಕೆ 45 ಡಿಗ್ರಿ ಈ ಥರ ಕೊಟ್ಟಿರ್ತಾರೆ. ಅಂದ್ರೆ ಒಬ್ಬ ವ್ಯಕ್ತಿ ಪೂರ್ವಕ್ಕೆ ಮುಖ ಮಾಡಿ ಹೊಂಟಾನ ಅನ್ಕೊಳ್ಳೋಣ. ಒಬ್ಬ ವ್ಯಕ್ತಿ ಪೂರ್ವದ ಡೈರೆಕ್ಷನ್ಗೆ ಮುಖ ಮಾಡಿ ಹೊಂಟಾನ, ಒಂದು 3 ಕಿಲೋಮೀಟ್ರ್ ಹೋದ್ಮೇಲೆ ಅವನ ಬಲಗಡೆಗೆ 45 ಡಿಗ್ರಿ ಟರ್ನ್ ಆಗಿ ಮತ್ತೆ 5 ಕಿಲೋಮೀಟರ್ ಹೋಗ್ತಾನೆ. ಒಬ್ಬ ವ್ಯಕ್ತಿ ಪೂರ್ವಕ್ಕೆ ಹೊಂಟಿದ್ದ, ಅವನ ಬಲಗಡೆಗೆ 45 ಡಿಗ್ರಿ ಟರ್ನ್ ಆಗಿ ಮತ್ತೆ 5 ಕಿಲೋಮೀಟರ್ ಹೋಗ್ತಾನೆ. ಹಾಗಾದ್ರೆ ಆ ವ್ಯಕ್ತಿ ಯಾವ ದಿಕ್ಕಿಗೆ ಮುಖ ಮಾಡಿ ನಿಂತಾನ ಅಂತ ಕೇಳ್ತಾರೆ. ಇಲ್ಲಿ ನೋಡ್ರಿ, ಈ ಡೈರೆಕ್ಷನ್ದಾಗ ಹೊಂಟಿದ್ದ 45 ಡಿಗ್ರಿ, ಇಲ್ಲಿಂದ ಈ ಡೈರೆಕ್ಷನಿಂದ 45 ಡಿಗ್ರಿ ಅಂದ್ರೆ ಇಲ್ಲಿಂದ ಇಷ್ಟು ಈ ಡಿಗ್ರಿ 45 ಡಿಗ್ರಿ ಟರ್ನ್ ಆಗ್ಯಾನ ಅನ್ಕೊಡ್ರಿ. ಹಾಗಾದ್ರೆ ನಾವು ಈ ದಿಕ್ಕಿನಾಗ ಹೊಂಟಾನ, ಈ ದಿಕ್ಕು ಯಾವ್ದು ಈಗ? ಆಗ್ನೇಯ. ಬಲಕ್ಕೆ 45 ಡಿಗ್ರಿ ಟರ್ನ್ ಆದ್ರೆ, ಅದೇ ಅವನು ಏನಾದರೂ ಎಡಗಡೆ 45 ಡಿಗ್ರಿ ಟರ್ನ್ ಆಗಿದ್ದ ಅಂದ್ರೆ ಇಲ್ಲಿಂದ 45 ಡಿಗ್ರಿ ಈ ಡೈರೆಕ್ಷನ್ ಹೋಗ್ತೈತಿ. ಈ ಡೈರೆಕ್ಷನ್ ಟರ್ನ್ ಆದರೆ ಇದು 45 ಡಿಗ್ರಿ ಈ ಕಡೆ ಸೈಡ ಎಡಗಡೆಗೆ. ಈ ಡೈರೆಕ್ಷನ್ ರಿಪ್ರೆಸೆಂಟ್ ಮಾಡಿದ್ರೆ ಏನು ತೋರಿಸ್ತದ್ರಿ? ಈಶಾನ್ಯ ಅಂತ ತೋರಿಸ್ತೈತಿ. ಅಂದ್ರೆ ಆ ವ್ಯಕ್ತಿ ಎಷ್ಟು ಕೋನ ಟರ್ನ್ ಆಗ್ಯಾನ ಅಂದ್ರೆ ಎಷ್ಟು ಕೋನ ತಿರುಗ್ಯಾನ ಮತ್ತು ಯಾವ ಕಡೆ ಎಡಕ್ಕೆ ತಿರುಗ್ಯಾನ ಬಲಕ್ಕೆ ತಿರುಗ್ಯಾನ ಅನ್ನೋದ್ರ ಮೇಲೆ ಆ ವ್ಯಕ್ತಿ ಅವಾಗ ಯಾವ ದಿಕ್ಕಿನ ಕಡೆಗೆ ಮುಖ ಮಾಡ್ಯಾನ ಅನ್ನೋದನ್ನ ನಿರ್ಧರಿಸ್ತೈತಿ. ಸೊ ಮೊದಲು ಎಲ್ಲರೂ ಈ ದಿಕ್ಕುಗಳ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಇಟ್ಕೋಬೇಕು. 8 ದಿಕ್ಕುಗಳು, 3 ಬಗೆಯ ಕೋನಗಳು, 90 ಡಿಗ್ರಿ ಕೇಳ್ಬೋದು, 45 ಡಿಗ್ರಿ ಕೇಳ್ಬೋದು, ಕೆಲವೊಂದ್ಸರಿ 180 ಡಿಗ್ರಿದು ಕೇಳ್ತಾರೆ. 180 ಡಿಗ್ರಿ ಹೆಂಗೆ ಕೇಳ್ತಾರೆ ಅಂದ್ಕೊಳ್ಳೋಣ. ಒಬ್ಬ ವ್ಯಕ್ತಿ ದಕ್ಷಿಣದ ಕಡೆ ಮುಖ ಮಾಡಿ ಹೊಂಟಾನ, ಒಂದು 4 ಕಿಲೋಮೀಟರು 5 ಕಿಲೋಮೀಟ್ರು ಸಮ್ ಡಿಸ್ಟೆನ್ಸ್ ಹೊಂಟಾನ. ಅಲ್ಲಿ ಅವನು 180 ಡಿಗ್ರಿ ತಿರುಗಿ, 180 ಡಿಗ್ರಿ ತಿರುಗಿ ಮತ್ತೆ 8 ಕಿಲೋಮೀಟ್ರ್ ಹೊಂಟಾನ. 180 ಡಿಗ್ರಿ ಅಂದರೆ ನೋಡ್ರಿ, ಸರಳ ಕೋನ, ಕರೆಕ್ಟಾಗಿ 180 ಡಿಗ್ರಿ ಟರ್ನ್ ಆಗ್ಯಾನ. ಅಂದ್ರೆ ಈ ಕಡೆ ಮುಖ ಮಾಡವ ಒಮ್ಮೆ ಡೈರೆಕ್ಟಾಗಿ ಈ ಕಡೆ ಮುಖ ಮಾಡ್ಯಾನ. ಹಾಗಾದ್ರೆ ಅವ ಮೊದಲು ಏನಾರ ದಕ್ಷಿಣ ಕಡೆ ಮುಖ ಮಾಡಿ ಒಂದು 5 ಕಿಲೋಮೀಟ್ರ್ ಹೊಂಟಿದ್ದ ಅಂದ್ರೆ ಈಗ 180 ಡಿಗ್ರಿ ಟರ್ನ್ ಆಗಿ ಮತ್ತೆ 8 ಕಿಲೋಮೀಟ್ರ್ ಹೋಗ್ಯಾನ, ಹೌದಾ? ಹಾಗಾದ್ರೆ ಈಗ ಆ ವ್ಯಕ್ತಿ ಯಾವ ಕಡೆ ಮುಖ ಮಾಡ್ಯಾನ್ರಿ? ಉತ್ತರಕ್ಕೆ ಮುಖ ಮಾಡ್ಯಾನ. ನೆನ್ಪಿಟ್ಕೊಳ್ರಿ, 90 ಡಿಗ್ರಿ ಟರ್ನ್ ಆದಂದ್ರೆ ಈ ಥರ ಉತ್ತರಕ್ಕೆ ಹೋಗವ ಪೂರ್ವಕ್ಕೆ ಹೋಗ್ತಾನ, ಅಥವಾ ಉತ್ತರಕ್ಕೆ ಹೋಗವ ಪಶ್ಚಿಮಕ್ಕೆ ಹೋಗ್ತಾನ, ಅಥವಾ ದಕ್ಷಿಣಕ್ಕೆ ಹೋಗವ ಇದ್ದಂದ್ರೆ ಲೆಫ್ಟಿಗೆ ಟರ್ನ್ ಆದಂದ್ರೆ ಲೆಫ್ಟಿಗೆ 90 ಡಿಗ್ರಿ ಟರ್ನ್ ಆದ್ರೆ ಪೂರ್ವಕ್ಕೆ ಹೋಗ್ತಾನು, ರೈಟಿಗೆ 90 ಡಿಗ್ರಿ ಟರ್ನ್ ಆದ್ರೆ ಪಶ್ಚಿಮಕ್ಕೆ ಹೋಗ್ತಾನೆ. ಇದು 45 ಡಿಗ್ರಿ ಟರ್ನ್ ಆಗೋದು, ಇದು ಭಾಳ ಇಂಪಾರ್ಟೆಂಟ್ ಕ್ವಶನ್. ಭಾಳ ಸಾರಿ ಎಕ್ಸಾಮ್ದಾಗ ಬರೋದು 45 ಡಿಗ್ರಿದೇ ಬರ್ತೈತಿ. ಫಾರ್ ಎಕ್ಸಾಂಪಲ್, ಅವನು ಪಶ್ಚಿಮಕ್ಕೆ ಹೊಂಟಿದ್ದ, ಹೋಗೋ ಡೈರೆಕ್ಷನ್ದೊಳಗೆ ಹೊಂಟಿದ್ದ ಅಂದ್ರೆ ಲೆಫ್ಟಿಗೆ ಎಡಕ್ಕೆ 45 ಡಿಗ್ರಿ ಟರ್ನ್ ಆದ್ರೆ ಅವನು ನೈಋತ್ಯಕ್ಕೆ ಬರ್ತಾನೋ, ಬಲಕ್ಕೆ 45 ಡಿಗ್ರಿ ಟರ್ನ್ ಆದ್ರೆ ವಾಯುವ್ಯದ ಕಡೆ ಹೋಗ್ತಾನೋ. ಸೊ ಇದನ್ನ ನೆನ್ಪಿಟ್ಕೊಡ್ರಿ. ಇದ್ರ ಮೇಲೆ ಈಗ ನಾವು ಡಿಸ್ಟೆನ್ಸ್ ಆ್ಯಂಡ್ ಡೈರೆಕ್ಷನ್ ರಿಲೇಟೆಡ್ ಕೆಲವೊಂದಿಷ್ಟು MENTAL ABILITY ಪ್ರಾಬ್ಲಮ್ಗಳನ್ನ ಸಾಲ್ವ್ ಮಾಡೋಣ. ಏನಿದೆ ಕ್ವಶನ್ ನೋಡ್ರಿ. ಕ್ವಶನ್ ನಂಬರ್ 1 ಏನೈತೆ ಅಂದ್ರೆ, a man walks 5 kilometre towards south. ಅಂದ್ರೆ ಒಬ್ಬ ವ್ಯಕ್ತಿ ದಕ್ಷಿಣಕ್ಕೆ ಮುಖ ಮಾಡಿ 5 ಕಿಲೋಮೀಟರ್ ಹೊಂಟಾನ. ಆ ವ್ಯಕ್ತಿ ಇಲ್ಲಿ ಅದಾನ ಅನ್ಕೊಳ್ಳೋಣ ನಾವೀಗ. ಆ ವ್ಯಕ್ತಿ ಇಲ್ಲಿ ಅದಾನ ಅನ್ಕೊಳ್ಳೋಣ. ಆ ವ್ಯಕ್ತಿ ದಕ್ಷಿಣಕ್ಕೆ ಮುಖ ಮಾಡಿ ಅಂದ್ರೆ ನೋಡ್ರಿ, ಇಲ್ಲೇ ಡಯಾಗ್ರಾಮ್ದೊಳಗೆ ಆಲ್ರೆಡಿ ತೋರಿಸಿ ನಾನು. ದಕ್ಷಿಣ ಅಂದರೆ ಈ ಕಡೆ ಕೆಳಗಡೆ ಬರಬೇಕು. ಅವ ಇಲ್ಲಿದ್ದ, ಇಲ್ಲಿಂದ 5 ಕಿಲೋಮೀಟರ್ ಡಿಸ್ಟೆನ್ಸ್ ಕವರ್ ಮಾಡ್ಯಾನ. ಮೊದಲನೇದು 5 kilometre distance. A man walks 5 kilometre towards south and then turns to his right. ಕೆಳಗಡೆ ಮುಖ ಮಾಡಿ ಹಿಂಗೆ ಹೊಂಟಾನ ಅಂತಂದಾಗ ನೋಡ್ರಿ, ಈ ಡೈರೆಕ್ಷನ್ ನೋಡ್ಕೊಡ್ರಿ. ಈ ಕಡೆ ಹೊಂಟಾನ ಅಂದ್ರೆ ಇದು ಅವ್ನ ಬಲಕ್ಕೆ ಆಗ್ತೈತಿ, ಇದು ಅವ್ನ ಎಡಕ್ಕೆ ಆಗ್ತೈತಿ. Right, left. Then turns to his right after walking 3 kilometre. ಇಲ್ಲಿ ಬಂದು ಬಲಕ್ಕೆ ತಿರುಗಿ 3 ಕಿಲೋಮೀಟರ್ ನಡೀತಾನ, 3 ಕಿಲೋಮೀಟರ್ ನಡೀತಾನ. ಮತ್ತೇನು ಮಾಡ್ತಾನಂದ್ರೆ ಆಫ್ಟರ್ ವಾಕಿಂಗ್ 3 ಕಿಲೋಮೀಟರ್, 3 ಕಿಲೋಮೀಟರ್ ನಡೆದ ನಂತರ he turns to left and walks 5 kilometre. ಈ ಕಡೆ ಬರುವಂಥ ವ್ಯಕ್ತಿ ಈಗ ಈ ಕಡೆ ಹೊಂಟಾನ ಅನ್ಕೊಡ್ರಿ, ಈ ಕಡೆ ಹೊಂಟಾನ ಅನ್ಕೊಡ್ರಿ. ಅವ ಇಲ್ಲಿ ಬಂದಮೇಲೆ ಲೆಫ್ಟಿಗೆ ಟರ್ನ್ ಆತಾನ. ರೈಟ್ ಅಂದ್ರೆ ಮತ್ತೆ ಈ ಕಡೆ ಟರ್ನ್ ಆಗ್ತೈತಿ, ಲೆಫ್ಟ್ ಅಂದ್ರೆ ಮತ್ತೆ ಕೆಳಗೆ ಹೋಗ್ತಾನ. ಲೆಫ್ಟಿಗೆ ಟರ್ನ್ ಆಗ್ತಾನ. ಲೆಫ್ಟಿಗೆ ಟರ್ನ್ ಆಗಿ ಮತ್ತೆ ಎಷ್ಟು ಕಿಲೋಮೀಟರ್ ಹೋಗ್ತಾನೆ ರೀ? ಮತ್ತೆ 5 ಕಿಲೋಮೀಟರ್ ಹೋಗ್ತಾನೆ ನೋಡ್ರಿ. Kilometre, he turns to left and walks 5 kilometre. Now in which direction is he from the starting point? ಮೊದಲು 5 ಕಿಲೋಮೀಟರ್ ಮುಂದೆ ಹೋದ, ದಕ್ಷಿಣಕ್ಕೆ ಮುಖ ಮಾಡಿ ಅಲ್ಲಿ ಹೋಗಿ ಬಲಕ್ಕೆ ತಿರುಗಿದ. ಬಲಕ್ಕೆ ತಿರುಗಿದ ಮೇಲೆ 3 ಕಿಲೋಮೀಟರ್ ವಾಕ್ ಮಾಡ್ದ. ಮತ್ತು ಅಲ್ಲಿ ಬಂದು ಲೆಫ್ಟಿಗೆ ಟರ್ನ್ ಆಗಿ ಮತ್ತೆ 5 ಕಿಲೋಮೀಟರ್ ವಾಕ್ ಮಾಡಿದ. ಈ ಕ್ವಶನ್ ಏನೈತಂದ್ರೆ ಅವ ಮೊದಲು ಇದ್ದ ಸ್ಥಳದಿಂದ ಯಾವ ದಿಕ್ಕಿನೊಳಗದಾನು ಅಂತೇಳಿ, ಯಾವ ದಿಕ್ಕಿಗೆ ಮುಖ ಮಾಡ್ಯಾನು ಅಂತ ಕೇಳಿಲ್ಲ. ಕ್ವಶನ್ ಅರ್ಥ ಮಾಡ್ಕೊಡ್ರಿ. ಯಾವ ದಿಕ್ಕಿನೊಳಗದಾನ ಅಂತ ಕೇಳಾರು. ವ್ಯಕ್ತಿ ಇಲ್ಲಿ ಅದಾನ ಅನ್ಕೊಡ್ರಿ, ಹೌದಾ? ನೋಡ್ರಿ, ಈಸ್ಟ್, ಇದು ವೆಸ್ಟ್, ಇದು ಈ ಕಡೆದು ಸೌತ್, ಈ ಕಡೆ ನಾರ್ತ್. ನೋಡ್ರಿ, ಆ ವ್ಯಕ್ತಿ ಈ ಜಾಗದೊಳಗಿದ್ದ, ಪೂರ್ವ ಆಯಿತು, ಪಶ್ಚಿಮ ಆಯಿತು, ದಕ್ಷಿಣ ಆಯಿತು, ಉತ್ತರ ಆಯಿತು. ಆದ್ರೆ ಅವ್ನು ಇಲ್ಲಿನೂ ಇಲ್ಲ, ಇಲ್ಲದಾನು. ಹಾಗಾದ್ರೆ ಈ ಡೈರೆಕ್ಷನ್ಗೆ ಯಾವ್ದು ಅಂತೀವಿ ನಾವು?
South west, south west. ಇಲ್ಲಿ ನೋಡ್ರಿ, ದಕ್ಷಿಣ ಮತ್ತು ಪಶ್ಚಿಮದ ಮಧ್ಯೆ ಇರುವಂತಹ ದಿಕ್ಕಿಗೆ ಏನಂತೀವಿ? ನೈಋತ್ಯ ಅಂತ ಕರಿತೀವಿ ಅಥವಾ ಅದಕ್ಕೆ ಸೌತ್ ವೆಸ್ಟ್ ಅಂತ ಕರಿತೀವಿ. ಹಾಗಾದ್ರೆ ಆ ಕ್ವಶನ್ ಎಲ್ಲಿದೆ ರೀ? ಆಪ್ಷನ್ ನೋಡ್ರಿ, south, south east, west and south west. ನಮಗೆ ಬೇಕಾಗಿರೋದು ಸೌತ್ ವೆಸ್ಟ್ ಡೈರೆಕ್ಷನ್ನ. ಆ ವ್ಯಕ್ತಿ ಈಗ ನೈಋತ್ಯ ದಿಕ್ಕಿನೊಳಗದಾನ, ಮೊದಲನೇ ಸ್ಥಳದಿಂದ ನೈಋತ್ಯ ದಿಕ್ಕಿನೊಳಗದಾನ. So answer is south west. This is answer for the question number 1. Next ಮುಂದಿನ ಪ್ರಶ್ನೆ ನೋಡೋಣ DISTANCE AND DIRECTION ಮೇಲೆ. ನೆಕ್ಸ್ಟ್ ಕ್ವಶನ್ ನಂಬರ್ 2 ನೋಡೋಣ. A person walks 5 kilometer towards north ಅಂದ್ರೆ ಮೇಲ್ಗಡೆ, ಹೌದಾ? A person walks 5 kilometer towards north ಅಂದ್ರೆ ಇದೊಂದು ಇನಿಷಿಯಲ್ ಪಾಯಿಂಟ್ ಅನ್ಕೊಳ್ಳೋಣ. ಉತ್ತರಕ್ಕೆ ಮುಖ ಮಾಡಿ ಎಷ್ಟು ಕಿಲೋಮೀಟರ್ ನಡೀತಾನೆ ರೀ? 5 ಕಿಲೋಮೀಟರ್ ನಡೀತಾನೆ, ಹೌದಾ? Next towards north, then turns to his right. ಈ ಕಡೆ ಮುಖ ಮಾಡಿ ಹೊಂಟಿರುವಂಥ ವ್ಯಕ್ತಿ ಬಲಗಡೆಗೆ turns to his rights, walks 2 kilometer. ಬಲಗಡೆ ಅಂದರೆ ಈ ಕಡೆ, ಎಡಗಡೆ ಅಂದರೆ ಈ ಕಡೆ ಸೈಡ್ಗೆ ಆಗುತ್ತೆ. ಸೊ ಬಲಗಡೆ ಟರ್ನ್ ಆಗ್ತಾನಂದ್ರೆ ಇಲ್ಲಿ ಈ ಕಡೆ ಟರ್ನ್ ಆಗಿ 2 ಕಿಲೋಮೀಟರ್ ವಾಕ್ ಮಾಡ್ತಾನೆ. ಬಲಗಡೆ ಟರ್ನ್ ಆಗಿ 2 ಕಿಲೋಮೀಟರ್ ವಾಕ್ ಮಾಡ್ತಾನೆ. ಅಗೇನ್ ಅಂದರೆ ಮತ್ತೆ again turns to his right, walks 8 kilometer. ಮತ್ತೆ ಅವನು ಏನು ಮಾಡ್ತಾನಂದ್ರೆ ಅವನು ಬಲಗಡೆಗೆ ಟರ್ನ್ ಆಗಿ 8 ಕಿಲೋಮೀಟರ್ ವಾಕ್ ಮಾಡ್ತಾನೆ. ಈ ಕಡೆ ಹೊಂಟಿರೋ ವ್ಯಕ್ತಿ ಇದು ರೈಟ್ ಆಗ್ತೈತಿ, ಇದು ಲೆಫ್ಟ್ ಆಗ್ತೈತಿ, ಮತ್ತು ಅವ್ನು ರೈಟಿಗೆ ಟರ್ನ್ ಆಗ್ತಾನೆ ಅಂತ ಹೇಳ್ಯಾರ. ಹಂಗಾದ್ರೆ ಇಲ್ಲಿ ನಿಂತ್ಕೊಂಡು ಅವನು ರೈಟಿಗೆ ಟರ್ನ್ ಆದ ಅಂತಂದ್ರೆ ಈ ದಿಕ್ಕಿನಾಗ 8 ಕಿಲೋಮೀಟರ್ ಬರ್ತಾನ, 8 ಕಿಲೋಮೀಟರ್ ಡಿಸ್ಟೆನ್ಸ್ ಕವರ್ ಮಾಡ್ತಾನೆ. ನೋಡ್ರಿ, ಉತ್ತರಕ್ಕೆ ಮುಖ ಮಾಡಿದ್ದ ಮೊದಲ, ಉತ್ತರಕ್ಕೆ ಮುಖ ಮಾಡಿ 5 ಕಿಲೋಮೀಟರ್ ಹೋದ. ಆ 5 ಕಿಲೋಮೀಟರ್ ಆದಮೇಲೆ ಬಲಕ್ಕೆ ತಿರುಗಿ 2 ಕಿಲೋಮೀಟರ್ ಮೂವ್ ಆದ, ವಾಕ್ ಮಾಡ್ದ. ಆಮೇಲೆ 2 ಕಿಲೋಮೀಟರ್ ವಾಕ್ ಮಾಡಿ ಈ ಕಡೆ ಡೈರೆಕ್ಷನ್ ಅಂದರೆ ಈ ಕಡೆ ಡೈರೆಕ್ಷನ್ದಾಗ ನಿಂತಿದ್ದಾವೆ, ಈ ಕಡೆ ಮುಖ ಮಾಡಿ ಅಲ್ಲಿ ಹೋಗಿ ಮತ್ತೆ ಬಲಕ್ಕೆ ತಿರುಗಿ 5 ಕಿಲೋಮೀಟರ್ ಡಿಸ್ಟೆನ್ಸನ್ನು ಕವರ್, ಸಾರಿ 8 ಕಿಲೋಮೀಟರ್ ಡಿಸ್ಟೆನ್ಸನ್ನು ಕವರ್ ಮಾಡ್ಯಾನ. ಸೊ ಇಲ್ಲಿದ್ದ ವ್ಯಕ್ತಿ ಈಗ ಇಲ್ಲಿ ಬಂದು ನಿಂತಾನ. ಕ್ವಶನ್ ಏನೈತೆ ನೋಡ್ರಿ, now he is in which direction from the initial point. ಮೊದಲು ಅವನು ಇದ್ದ ಸ್ಥಳದಿಂದ ಈಗ ಅವ ಯಾವ ದಿಕ್ಕಿನೊಳಗದಾನ ಅಂತ ಕೇಳ್ತಾರ. ಹಾಗಾದ್ರೆ ಇದನ್ನ ಇದೇ ಪಾಯಿಂಟ್ ಇನಿಷಿಯಲ್ ಪಾಯಿಂಟ್ ಹೌದಲ್ರಿ, ಇದೊಂದು ಇದನ್ನ ಡೈರೆಕ್ಷನ್ ಡಯಾಗ್ರಾಮ್ ಕನ್ವರ್ಟ್ ಮಾಡ್ಕೊಳ್ಳೋಣ. ಇದು ಈಸ್ಟ್, ಹೌದಾ? ಇದು ವೆಸ್ಟ್, ಮೇಲ್ಗಡೆದು ನಾರ್ತ್, ಕೆಳಗಡೆದು ಸೌತ್. ಹಾಗಾದ್ರೆ ಅವ ಯಾವ ದಿಕ್ಕಿನೊಳಗದ ನೋಡ್ರಿ, ಈಸ್ಟದೊಳಗಿಲ್ಲ, ಸೌತ್ ಒಳಗಿಲ್ಲ, ವೆಸ್ಟ್ ಒಳಗಿಲ್ಲ, ನಾರ್ತ್ ಒಳಗಿಲ್ಲ. ಹಾಗಾದ್ರೆ ಅವ್ನು ಬಿಟ್ಟು 4 ದಿಕ್ಕುಗಳದಾವಲ್ರಿ. ಯಾವ ದಿಕ್ಕಿನೊಳಗದಾನು? ಇಲ್ಲೇ ಅದಾನ.
ಅಂತ ಇದು ಪೂರ್ವ, ಪಶ್ಚಿಮ, ದಕ್ಷಿಣ, ಉತ್ತರ. ಅವಿರೋದು ಈ ದಿಕ್ಕಿನೊಳಗೆ. ಹಾಗಾದ್ರೆ ಈ ದಿಕ್ಕಿಗೆ ಏನಂತೀವಿ? A direction between east and south, that is called south east. South east ಕನ್ನಡದೊಳಗೆ ಆಗ್ನೇಯ ದಿಕ್ಕಂತೀವಿ. ಆಗ್ನೇಯ, ನೈಋತ್ಯ, ವಾಯವ್ಯ, ಈಶಾನ್ಯ. ಕನ್ನಡದೊಳಗೆ ಆಪ್ಷನ್ ಇತ್ತು ಅಂತಂದ್ರೆ ಪೂರ್ವ ಮತ್ತು ದಕ್ಷಿಣದ ನಡುವೆ ಬರುವಂಥ ದಿಕ್ಕು ಯಾವ್ದ್ರಿ? ಆಗ್ನೇಯ. ನಮ್ಮಲ್ಲಿ ಇಲ್ಲಿ ಆನ್ಸರ್ ಇರೋದು ನೋಡ್ರಿ, East, south, north, south east. ನಮಗೆ ಬೇಕಾಗಿರೋದು ಸೌತ್ ಈಸ್ಟ್. ಯಾಕಂದ್ರೆ ಈಗ ಆ ವ್ಯಕ್ತಿ ಮೊದಲನೇ ಸ್ಥಳ ಎಲ್ಲಿ ಬಿಟ್ಟಿದ್ದಲ್ಲ ಆ ಪಾಯಿಂಟ್ ಹಿಡ್ಕೊಂಡ್ರೆ ಆ ಜಾಗದಿಂದ ಈಗಿರೋ ಜಾಗಕ್ಕೆ ಅವ ಯಾವ ದಿಕ್ಕಿನೊಳಗದಾನ್ರಿ? ಆಗ್ನೇಯ ದಿಕ್ಕಿನೊಳಗದಾನ. ಅದಕ್ಕೆ ನಾವೇನಂತ ಕರಿತೀವಿ? ಸೌತ್ ಈಸ್ಟ್ ಡೈರೆಕ್ಷನ್ ಅಂತ ಕರಿತೀವಿ. So option D is a right answer. ನೀವು ಭಾಳ ಈಸಿ ಇದನ್ನು ದಿಕ್ಕುಗಳು ನಾವು ಮೊದಲು ಎಲ್ಲೆಲ್ಲಿ ಯಾವ ಪಾಯಿಂಟಿಂದ ಬಲಕ್ಕೆ ತಿರುಗುದು, ಎಡಕ್ಕೆ ತಿರುಗುದು, ಎಷ್ಟು ಕಿಲೋಮೀಟರ್ ಟರ್ನ್ ಅದ ಅದನ್ನೆಲ್ಲ ಡೈರೆಕ್ಷನ್ ಡಯಾಗ್ರಾಮ್ ಹಾಕೊಳ್ಳೋದು, ಲಾಸ್ಟಿಗೆ ಡೈರೆಕ್ಷನ್ ಹಾಕೊಳ್ಳೋದು, ಈಸ್ಟ್, ವೆಸ್ಟ್, ಸೌತ್, ನಾರ್ತ್ ಅಂತ ಹಾಕೊಳ್ಳೋದು. ಬೇಕಾದ್ರೆ ಆಗ್ನೇಯ, ನೈಋತ್ಯ, ವಾಯವ್ಯ, ಈಶಾನ್ಯ ಅವನು ಹಾಕೊಳ್ರಿ, ಯಾವ ದಿಕ್ಕಿನೊಳಗೆ ಅದಾನ ಅಂತೇಳಿ ಈಸಿಯಾಗಿ ಕಂಡುಹಿಡಿತೀರಿ. So with this question number 2 is over. Next question number 3 ನೋಡೋಣ. ಭಾಳ ಇಂಪಾರ್ಟೆಂಟ್ ಕ್ವಶನ್ ಇದು. ಫಿಕ್ಸ್ ಇದನ್ನ ಮಾರ್ಕ್ ಮಾಡಿ ನೋಡ್ಕೊಳ್ರಿ. ಇಂಥ ಕ್ವಶನ್ಸ್ ಜಾಸ್ತಿ ಎಕ್ಸಾಮ್ ಒಳಗೆ ಬರ್ತಾವ. ಇದ್ರದ್ದು ಆನ್ಸರ್ ಸಾಲ್ವ್ ಮಾಡೋಣ. ಕ್ವಶನ್ ಏನಿದೆ ನೋಡ್ರಿ, ಮೊದಲು ಕ್ವಶನ್ ಅರ್ಥ ಮಾಡ್ಕೊಳ್ಳೋಣ. A man walks 8 kilometer towards west. West ಅಂದ್ರೆ ಪಶ್ಚಿಮಕ್ಕೆ. ಒಬ್ಬ ವ್ಯಕ್ತಿ ಪಶ್ಚಿಮಕ್ಕೆ ಮುಖ ಮಾಡಿ 8 ಕಿಲೋಮೀಟರ್ ಬರ್ತಾನೆ. ಇದು ಪೂರ್ವ, ಅವನು ಬರಾಕತ್ತಿದ್ದು ಪಶ್ಚಿಮಕ್ಕೆ. ಹಾಗಾದ್ರೆ ಈ ಸೈಡ್ ಈ ಕಡೆ ಮುಖ ಮಾಡಿ 8 ಕಿಲೋಮೀಟರ್ ಬರ್ತಾನೆ. ಸೊ 8 ಕಿಲೋಮೀಟರ್ ಬರೋಣ. Man walks 8 kilometer towards west and turns to his left. ಪಶ್ಚಿಮ ಕಡೆ ಹೋಗುವಂಥ ವ್ಯಕ್ತಿ ಇದು ಅವಂಗ ರೈಟ್ ಆಗ್ತೈತಿ, ಇದು ಅವಂಗ ಲೆಫ್ಟ್ ಆಗ್ತೈತಿ. ಅವ್ರು ಕೊಟ್ಟಿದ್ದು ಟರ್ನ್ಸ್ ಟು his left ಅಂತ ಹೇಳಿ ಅಂದ್ರೆ ಅವನು ಎಡಗಡೆ ತಿರುಗ್ತಾನ. ತಿರುಗಿ ಎಷ್ಟು ಕಿಲೋಮೀಟರ್ ಮೂವ್ ಆಗ್ತಾನೆ ರೀ? 3 ಕಿಲೋಮೀಟರ್ ಮೂವ್ ಆಗ್ತಾನ. ಸೊ ಪಶ್ಚಿಮಕ್ಕೆ ಹೋಗುವ ಒಬ್ಬ ವ್ಯಕ್ತಿ ಎಡಗಡೆ ತಿರುಗಿದಂದ್ರೆ ಈ ಡೈರೆಕ್ಷನ್ದೊಳಗೆ 3 ಕಿಲೋಮೀಟರ್ ಬರ್ತಾನೆ. 3 ಕಿಲೋಮೀಟರ್ ಹೌದಾ ಬರ್ತಾನೆ. ನೆಕ್ಸ್ಟ್ ಇಲ್ಲಿಗೆ ಬಂದ. Again he turns to his left, walks for 4 kilometer. ಮತ್ತೀಗ ಈ ಕಡೆ ಡೈರೆಕ್ಷನ್ಗೆ 3 ಕಿಲೋಮೀಟರ್ ವಾಕ್ ಮಾಡಿ ಮತ್ತೆ ಅವನು ಎಡಗಡೆ ಟರ್ನ್ ಆಗ್ತಾನೆ. ಎಡಗಡೆ ಟರ್ನ್ ಆದಂದ್ರೆ ಕೆಳಗಡೆ ಹೋಗೋ ಡೈರೆಕ್ಷನ್ ಇಮ್ಯಾಜಿನ್ ಮಾಡ್ಕೊಳ್ರಿ. ಇದು ರೈಟ್ ಆಗ್ತೈತಿ, ಇದು ಲೆಫ್ಟ್ ಆಗ್ತೈತಿ. ಅವ್ನು ಲೆಫ್ಟಿಗೆ ಟರ್ನ್ ಆಗ್ತಾನೋ, ಲೆಫ್ಟಿಗೆ ಟರ್ನ್ ಆಗಿ ಮತ್ತೆ ಎಷ್ಟು ಕಿಲೋಮೀಟರ್ ಹೋಗ್ತಾನಂತ ಕೊಟ್ಟಿದ್ದಾರ? 4 ಕಿಲೋಮೀಟರ್ ಹೋಗ್ತಾನೆ. ಈಗ ಲೆಫ್ಟಿಗೆ ಟರ್ನ್ ಆಗಿ ಮತ್ತೆ ಆ ವ್ಯಕ್ತಿ 4 ಕಿಲೋಮೀಟರ್ ಡಿಸ್ಟೆನ್ಸನ್ನು ಕವರ್ ಮಾಡ್ತಾನೆ. ಈಗ ಇಲ್ಲಿ ಸ್ಟಾಪ್ ಆಗ್ಯಾನ ನೋಡ್ರಿ. 4 ಕಿಲೋಮೀಟರ್ ಕ್ವಶನ್ ಮುಗೀತು. ಇಲ್ಲಿಗೆ ಎಕ್ಸ್ಪ್ಲನೇಷನ್ ಮುಗೀತು. ಏನು ಕೇಳಿದಾರ ನೋಡೋಣ ಈಗ. Now he faces to which direction and how much distance from the initial point? ಅಂದ್ರೆ ಈಗ ಆ ವ್ಯಕ್ತಿ ಯಾವ ದಿಕ್ಕಿಗೆ ಮುಖ ಮಾಡಿ ನಿಂತಾನ ಒಂದನೇದು. ಆಮೇಲೆ ಮೂಲ ದಿಕ್ ಸ್ಥಳದಿಂದ How much distance from the initial point, ಮೊದಲು ಇರುವಂಥ ಸ್ಥಳದಿಂದ ಎಷ್ಟು ಡಿಸ್ಟೆನ್ಸ್ ಒಳಗದಾನ ಅಂತ ಕೇಳ್ತಾರೆ. ಮೊದಲು ಯಾವ ದಿಕ್ಕಿನೊಳಗೆ ಮುಖ ಮಾಡಿ ನಿಂತಾನ ಅಂತ ಚೆಕ್ ಮಾಡ್ಕೊಳ್ಳೋಣ. ಡಿಸ್ಟೆನ್ಸ್ ಡೈರೆಕ್ಷನ್ ಎರಡು ಅದಾವಿಲ್ಲೇ ನೋಡ್ರಿ. ಫಸ್ಟಿಗೆ ಡೈರೆಕ್ಷನ್ ಹಾಕೊಳ್ಳೋಣ, ಈಸ್ಟ್, ವೆಸ್ಟ್, ಸೌತ್, ನಾರ್ತ್. ಮೊದಲ ವೆಸ್ಟ್, ಪಶ್ಚಿಮಕ್ಕೆ ಮುಖ ಮಾಡಿ 8 ಕಿಲೋಮೀಟ್ರ್ ಬಂದ. ನೆಕ್ಸ್ಟ್ ಅವನು ಎಡಗಡೆ ಟರ್ನ್ ಆದ, ಅಂದ್ರೆ ದಕ್ಷಿಣ ದಿಕ್ಕಿನ ಕಡೆ ಹೋದ, 3 ಕಿಲೋಮೀಟ್ರ್ ಬಂದ. ಮತ್ತೆ ಇಲ್ಲಿ ಬಂದ ಎಡಕ್ಕೆ ತಿರುಗಿ ಮತ್ತೆ ಈ ಕಡೆ ಹೊಂಟ. ಈ ಕಡೆ ಹೊಂಟ ಅಂದ್ರೆ ಅದರ ಅರ್ಥ ಈಸ್ಟ್, ಕರೆಕ್ಟ್ ಅಲ್ರಿ? ಈಸ್ಟ್, ಪೂರ್ವಕ್ಕೆ ಮುಖ ಮಾಡಿ ನಿಂತಾನು. ಹಾಗಾದ್ರೆ ಈಗ ಅವ್ನು ಯಾವ ದಿಕ್ಕಿನ ಕಡೆ ಮುಖ ಮಾಡ್ಯಾನು ಅಂತಂದ್ರೆ ಡೈರೆಕ್ಷನ್ ಆನ್ಸರ್ ನೋಡ್ರಿ. ಆನ್ಸರ್ ಫಸ್ಟ್ ನಮ್ಗೆ ಡೈರೆಕ್ಷನ್ ಬೇಕಾಗಿತ್ತು, ಅಂದ್ರೆ ಯಾವ ಸೈಡ್ ಮುಖ ಮಾಡ್ಯಾನು, ಆನ್ಸರ್ ಈಸ್ಟ್. ಒಂದು ಆನ್ಸರ್ ಬಂತು. ಅಂದ್ರೆ ನಾವು he faces towards East, ಪೂರ್ವಕ್ಕೆ ಮುಖ ಮಾಡಿ ನಿಂತಾನೆ. ಈಗ ಏನು ಮಾಡಬೇಕು ಅಂದ್ರೆ ಡಿಸ್ಟೆನ್ಸ್ ಫೈಂಡ್ ಔಟ್ ಮಾಡಬೇಕು. How much distance from the initial point. ನೀವು ಲೆಕ್ಕ ಹಾಕ್ಬೋದು, 8 + 3 + 4 ಅಂಥೇಳಿ. ಎಲ್ಲ ಕೂಡಿಸಿದ್ರೆ ಭಾಳ ದೂರ ಐತಿ, ಡಿಸ್ಟೆನ್ಸ್ ಜಾಸ್ತಿ ಆಗ್ತೈತಿ. ಆದರೆ ಇಲ್ಲಿ ನೋಡ್ರಿ, ಈ ಡಿಸ್ಟೆನ್ಸ್ ಭಾಳ ಕಡಿಮೆ ಐತಿ. How much distance from the initial point ಅಂತಂದ್ರೆ ಈ ಮೂರನ್ನು ಕೂಡಿಸಿ ಬರೆಯೋದಲ್ಲ, ಆನ್ಸರ್ is wrong. ಈ ಡಿಸ್ಟೆನ್ಸ್ ಭಾಳ ಕಡಿಮೆ ಐತಲ್ಲ, ಇದನ್ನು ಕಂಡು ಹಿಡಿಬೇಕು. ಹಾಗಾದರೆ ಏನು ಮಾಡೋದು? ಇಲ್ಲಿ 4 ಕಿಲೋಮೀಟ್ರ್ ಬಂದಾನಂದ್ರೆ ನಾವು ಇಲ್ಲೊಂದು ಗೆರೆ ಹೇಳ್ಕೊಳ್ಳೋಣ. ಇಲ್ಲಿ 3 ಕಿಲೋಮೀಟ್ರ್ ಆಗಿತ್ತಂದ್ರೆ ಇಲ್ಲಿನೂ 3 ಕಿಲೋಮೀಟ್ರ್ ಆಗಿರ್ತೈತಿ, ಕರೆಕ್ಟಾ? 3 ಕಿಲೋಮೀಟ್ರ್ ಆಗಿರ್ತೈತಿ. ಇಲ್ಲಿ 4 ಕಿಲೋಮೀಟ್ರ್ ಆಗಿತ್ತಂದ್ರೆ ಸಮಾಂತರ ಸರಳ ರೇಖೆಗಳು, ಸಮಾಂತರ ಸರಳ ರೇಖೆಗಳು. ಇದು 3 ಕಿಲೋಮೀಟ್ರ್ ಆದಾಗ ಇದು 3 ಕಿಲೋಮೀಟ್ರ್ ಆಯಿತು. ಇದು 4 ಕಿಲೋಮೀಟ್ರ್ ಆಯ್ತು ಅಂದ್ರೆ ಇದು 4 ಕಿಲೋಮೀಟ್ರ್ ಆಯಿತು. ಟೋಟಲ್ 8 ಕಿಲೋಮೀಟ್ರ್ ಐತಿ. 8 ಕಿಲೋಮೀಟ್ರ್ದಾಗ 4 ಕಿಲೋಮೀಟ್ರ್ ಹೋಯಿತು ಅಂತಂದ್ರೆ ಎಷ್ಟು ಉಳಿತ್ರಿ? ಮತ್ತು ಇಲ್ಲಿ 4 ಕಿಲೋಮೀಟ್ರ್ ಆಯಿತು. ಹಾಗಾದ್ರೆ 4 ಕಿಲೋಮೀಟರ್ ಇದು, ಈ ಡಿಸ್ಟೆನ್ಸ್ 4 ಕಿಲೋಮೀಟ್ರು, ಈ ಡಿಸ್ಟೆನ್ಸ್ 3 ಕಿಲೋಮೀಟ್ರು. ನಮಗೆ ಬೇಕಾಗಿರೋದು ಈ ಡಿಸ್ಟೆನ್ಸ್. ಪೈಥಾಗೋರಸ್ ಥಿಯರಮ್ ಐತ್ರಿ. ಪೈಥಾಗೋರಸ್ ಥಿಯರಮ್ ಏನು ಹೇಳ್ತೈತಿ? A B C, BC square is equal to AC square plus AB square, ಕರೆಕ್ಟಾ? ಪೈಥಾಗೋರಸ್ ಥಿಯರಮ್ ಹೇಳೋ ಪ್ರಕಾರ ಇದು ಕರೆಕ್ಟ್ ಅಲ್ರಿ? BC square, ಲಂಬಕೋನ ತ್ರಿಭುಜದ ವಿಕರ್ಣದ ಮೇಲಿನ ಬಾಹುವಿನ ವರ್ಗವು ಉಳಿದೆರಡು ಬಾಹುಗಳ ವರ್ಗಗಳ ಮೊತ್ತಕ್ಕೆ ಸಮನಾಗಿರುತ್ತದೆ ಅಂತ ಹೇಳ್ತಾರೆ. ಇಂಗ್ಲೀಷ್ ಒಳಗೆ ಏನು ಹೇಳ್ತದ್ರಿ? In a right angle triangle, the square of the hypotenuse is equal to the sum of the squares of the other two sides ಅಂತಾರೆ. ಅಂದ್ರೆ ಇದು ವಿಕರ್ಣ, ವಿಕರ್ಣದ ಬಾಹು ಐತಲ್ಲ, ಇದ್ರದ್ದು ಸ್ಕ್ವೇರ್ ಮಾಡಿದ್ರೆ ಅದು ಯಾವುದಕ್ಕೆ ಈಕ್ವಲ್ ಆಗಿರ್ತೈತೆ ಅಂದ್ರೆ ಇವೆರಡೂ ಡಿಸ್ಟೆನ್ಸ್ದ ಸ್ಕ್ವೇರ್ ಮಾಡಿ ಕೂಡಿಸಿದ್ರ ಅಂದ್ರೆ AC square plus AB square equal to BC square. Formula ಗೊತ್ತೈತಿ ಪೈಥಾಗೊರಸ್ದು. ಈಗ ನಮಗೆ ಗೊತ್ತಿರೋ ನೋಡ್ರಿ, ಇದನ್ನ ಎ ಅನ್ಕೊಳ್ಳೋಣ ಈ ಪಾಯಿಂಟ್, ಇದನ್ನು ಬಿ ಅನ್ಕೊಳ್ಳೋಣ, ಇದನ್ನು ಸಿ ಅನ್ಕೊಳ್ಳೋಣ. ನಮಗೆ ಬಿ ಸಿ ವ್ಯಾಲ್ಯೂ ಬೇಕು. ಬಿ ಸಿ ವ್ಯಾಲ್ಯೂ ಬೇಕು ಅಂತಂದ್ರೆ ಈ ಬಿ ಸಿ ಸ್ಕ್ವೇರ್ ಹಂಗೆ ಇಡೋಣ ಇಲ್ಲಿ. Equal to A C square. A C ಎಷ್ಟೈತ್ರಿ? 3 kilometre ಐತಿ. ನಮಗೆ ಅದ್ರದ್ದು ಸ್ಕ್ವೇರ್ ಬೇಕು. ಹಾಗಾದರೆ ಇದು 3 square plus A B square. A B distance ಐತಿ, 4 ಕಿಲೋಮೀಟ್ರ್ ಐತಿ. ಹಾಗಾದರೆ ಇದು 4 ಸ್ಕ್ವೇರ್ ಆಯಿತು. ಎರಡನ್ನೂ ಕೂಡ್ಸ್ಕೊಡ್ರಿ. 3 ಸ್ಕ್ವೇರ್ ಅಂದ್ರೆ 9, 4 ಸ್ಕ್ವೇರ್ ಅಂದ್ರೆ 16. ಹೌದಾ? ಮೂರರ ವರ್ಗ 9, ನಾಲ್ಕರ ವರ್ಗ 16. ಹಾಗಾದ್ರೆ ಇಲ್ಲಿ ನೋಡ್ರಿ, B C square equal to 9 plus 16, answer ಇದು 25 ಬಂತು. ನಮಗೆ ಬೇಕಾಗಿದ್ದು ಬರೀ ಬಿ ಸಿ ಅಷ್ಟ. ಈ ಸ್ಕ್ವೇರ್ ಇದ್ದದನ್ನು ಆ ಕಡೆ ತೊಗೊಂಡು ಬಂದ್ರೆ ಸ್ಕ್ವೇರ್ ರೂಟ್ ಆಗ್ತೈತಿ. ಸ್ಕ್ವೇರ್ ರೂಟ್ ಅಂದ್ರೆ ವರ್ಗಮೂಲ. 5 5 25 ಅಂದ್ರೆ ಐದರದ ವರ್ಗ 25 ಆಗ್ತೈತಿ. ಹಾಗಾದ್ರೆ 25ರ ವರ್ಗಮೂಲ 5 ಆಗ್ತೈತಿ. ಹಾಗಾದ್ರೆ square root of 25 is 5. 25ರ ವರ್ಗಮೂಲ 5 ಆಗಿರ್ತೈತಿ. ಹಾಗಾದ್ರೆ ಆನ್ಸರ್ 5 ಬಂತು. ಹಾಗಾದ್ರೆ ಬಿ ಸಿ the distance ಎಷ್ಟು ರೀ? 5 ಕಿಲೋಮೀಟರ್. ನೋಡ್ರಿ, ಅಲ್ಲಿಂದ ಎಲ್ಲೇ ಡಿಫ್ರೆನ್ಸು ನಿಮ್ಮ ಲೆಕ್ಕ ಹಿಡ್ದಿದ್ರೆ 8 ಕಿಲೋಮೀಟ್ರು ಪ್ಲಸ್ 3 ಕಿಲೋಮೀಟ್ರ್ 11, 11 ಪ್ಲಸ್ 4 15 ಕಿಲೋಮೀಟ್ರ್ ಆಗ್ತಿತ್ತು. ಬಟ್ ಅವನು ಬರೀ ಯಾವ ಡಿಸ್ಟೆನ್ಸ್, ಎಷ್ಟು ಡಿಸ್ಟೆನ್ಸ್ ಒಳಗೆ ಅದಾನ ಈಗ? ಬರೀ 5 ಕಿಲೋಮೀಟರ್ ಡಿಸ್ಟೆನ್ಸ್ ಒಳಗೆ ಮೊದಲಿನ ಸ್ಥಾನದಿಂದ ಅಷ್ಟೇ ದೂರದೊಳಗದಾನ. This is the answer. ಹಾಗಾದ್ರೆ ಆನ್ಸರ್ ಏನು? ಈಗ ಅವನು ಪೂರ್ವಕ್ಕೆ ಮುಖ ಮಾಡಿ ನಿಂತಾನ ಮತ್ತು ಮೊದಲ ಸ್ಥಳದಿಂದ 5 ಕಿಲೋಮೀಟರ್ ಡಿಸ್ಟೆನ್ಸ್ ಒಳಗದಾನ. So with this, question number 3 is over. ಭಾಳ ಇಂಪಾರ್ಟೆಂಟ್ ಮತ್ತು ಇಂಟ್ರೆಸ್ಟಿಂಗ್ ಟಾಪಿಕ್ ಇದೆ. ಸ್ವಲ್ಪ ಇದ್ರ ಮೇಲೆ ವರ್ಕ್ ಮಾಡಬೇಕು. ಎಲ್ಲ ಎಕ್ಸಾಮ್ಗಳು ಕೇಳ್ತಾರೆ. ಯಾವಾಗಲೂ ತಲೆ ಓಡಿಸ್ಬೇಕ್ರಿ. ಸುಮ್ಮನೆ ಕುಂತ್ಕೊಂಡು ಕೇಳ್ಕೊಂಡು ನಿದ್ದೆ ಮಾಡಿದ್ರೆ ಆಗಂಗಿಲ್ಲ. ಮ್ಯಾಥ್ಸ್ ಅಂದ್ರೆ ನಿದ್ದೆ ಓಡಿ ಹೋಗ್ಬೇಕು, ಹಂಗೆ ಬಿಡಿಸ್ಬೇಕು. So everything is possible in mathematics. Problem ಐತಿ ಅಂದ್ರೆ ಅದಕ್ಕೊಂದು ಸೊಲ್ಯೂಷನ್ ಇದ್ದೇ ಇರ್ತೈತಿ. Problems are there to get the solution. ಅದನ್ನ ನೆನ್ಪಿಟ್ಕೊಂಡ್ಬಿಡ್ರಿ. ಸೊ ಇವತ್ತು ಈ ವಿಡಿಯೋನ ಮುಗಿಸ್ತಾ ಇದ್ದೀವಿ. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದ, ನಮಸ್ಕಾರ.